Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇನ್ನು ಇವತ್ತಿನ ಬ್ಲಾಗ್ ಬಂದು ಗೆಜ್ಜೆ ಪೂಜೆದು second part. Actually second part ಹಾಕಿರ್ಲಿಲ್ವಲ್ವ, ಅದ್ರ ಸಲುವಾಗಿ ಇವತ್ತು ಹಾಕ್ಲತ್ತೀನಿ. ಇನ್ನು ಇವತ್ತು ಬಂದು ಗೆಜ್ಜೆ ನಿನ್ನೆ ಓನ್ಲಿ ಪೂಜೆ ಆಯ್ತಲ್ವ, ಇವತ್ತು ಏನೇನಂದ್ರೆ ಮಕ್ಕಳಿಂದ ಪ್ರೋಗ್ರಾಮ್ ಮಾಡ್ಸ್ಯಾರ ಅವರು, ಸೀನಿಯರ್ ಮಕ್ಕಳಿಂದ ಪ್ರೋಗ್ರಾಮ್ಸ್ಗಳು. ಇನ್ನು ನಮ್ಮ ಮಕ್ಕಳಿಗೆ ಗೆಜ್ಜೆ ಕಟ್ಟಬೇಕಾದ್ರೆ ಅದಕ್ಕೆ ಏನೇನು ಪ್ರೊಸೆಸ್ ಬೇಕು ಅವೆಲ್ಲ ಮಾಡ್ಲತ್ತಾರ ಇಲ್ಲಿ ಮೇಡಮು. ಹಾಗಾಗಿ ಅದ್ರ ಬಗ್ಗೆ ನಾನು ಇವತ್ತಿನ ವ್ಲಾಗು ಕಂಟಿನ್ಯೂ ಮಾಡ್ಲತ್ತೀನಿ. ಇನ್ನು ಯಾರ್ಯಾರೆಲ್ಲ ವೀಡಿಯೋ ಅಲ್ಲಿ ಇನ್ನು ನನ್ನ ಚಾನಲಲ್ಲಿ Shiva bhagya life style subscribe ಮಾಡಿಲ್ಲ, ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವೀಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ವೀಡಿಯೋನ ಶೇರ್ ಮಾಡಿರಿ, ಓಕೆನಾ? ಬರ್ರಿ, ಇಲ್ಲಿ ಇನ್ನು ಸ್ವಲ್ಪ ಮಂದ್ರ ಪೂಜಾರಿ ಯಾರಲ್ವ, ಅಲ್ಲಿ ಮೇಡಮ್ ಆ ಕಡೆಲ್ಲ ಪೂಜೆ ತಯಾರಿ ಮಾಡತ್ತಾನ. ಈ ಕಡೆ ಪೂಜಾರಿ ಒಂದೊಂದು ಡ್ಯಾನ್ಸ್ ಆಗೋದು ಅದ್ರ ಬಗ್ಗೆ ಮಾತಾಡ್ಲತ್ತಿರು. ಅಂದ್ರೆ ಈಗ ಒಂದು ಸಾಂಗ್ ಇರ್ತದೆ, ಆ ಸಾಂಗಿಗೆ ಮಕ್ಕಳು ಡ್ಯಾನ್ಸ್ ಮಾಡ್ತಾರೆ ಸೀನಿಯರ್ದು. ಆ ಮಕ್ಕಳ ಬಗ್ಗೆ ಅಲ್ಲಿ ಮತ್ತು ಆ ಸಾಂಗಿನ ಮಹಾ ಅದ್ರ ಫುಲ್ಲು ಸಾಂಗಿನ ಬಗ್ಗೆ ಅದ್ರ ಮಹಿಮೆ ಅಲ್ಲಿ ಅದ್ರ ಬಗ್ಗೆ ಹೇಳತ್ತಿರು ಪೂಜಾರಿ. ಇನ್ನು ಮತ್ತು ಅದಕ್ಕೆ ನಾವು ಮಕ್ಕಳಿಗೆ ನಾವು ಯಾವ ಥರ ಬೆಳೆಸ್ಬೇಕು, ಈಗಿನ ಕಾಲದ ಹೆಣ್ಮಕ್ಳಿಗೆ ನಾವು ಯಾವ ಥರ, ಯಾಕಂದರೆ ಈಗಿನ ಕಾಲದ ಹೆಣ್ಮಕ್ಳು ಮಾಡ್ರನ್ ಅಲ್ವಾ, ಅದ್ರ ಸಲುವಾಗಿ ನಾವು ಮಕ್ಕಳಿಗೆ ಹೆಂಗೆಂಗೆ ಅವ್ರಿಗೆ ಡ್ರೆಸ್ ಸೆನ್ಷನ್ ಆಗಲಿ ಮತ್ತು ಡ್ರೆಸ್ಸಿನ ಬಗ್ಗೆ ಆಗಲಿ, ಅವ್ರ ನಡವಳಿಕೆ ಬಗ್ಗೆ ಆಗಲಿ, ಅವರಿಗೆ ಕೂಡ ಸಂಸ್ಕಾರ ಬಗ್ಗೆ ಆಗಲಿ ಅವರು ಮಾತಾಡ್ಲತ್ತಿರು. ನಮ್ಮ ಮೇನ್ ತಂದೆ ತಾಯಿ ಬಲ್ಲೇ ಇರ್ತದೆ ಕಲ್ಸೋದು ಮಕ್ಕಳಿಗೆ ಅಂತಂದು ಅವರು ಹೇಳತ್ತಿರು. ಆ್ಯಕ್ಚುಲಿ ಇದೆಲ್ಲ ಲೈವ್ ಕೊಡ್ಬೇಕು ಅಂದ್ಕೊಂಡೆ, ಬಟ್ ಹಿಂದ್ಗಡೆ ಸಾಂಗ್ ಹೊಂಟಿತ್ತು. ಹಾಗಾಗಿ ನಾ ಆಲ್ರೆಡಿ ನಾನು ಒಂದು ಸಲ ರೀತಿ ಅಪ್ಲೋಡ್ ಮಾಡೀನಿ, ಈಗ ಮಾರ್ನಿಂಗೇ ಅಪ್ಲೋಡ್ ಮಾಡೀನಿ. ಬಟ್ ನನ್ಗೆ ಇದು ವೀಡಿಯೋಗೆ ಕಾಪಿರೈಟ್ ಬಂತು, ಹಾಗಾಗಿ ಮತ್ತೆ ವೀಡಿಯೋ ಡಿಲೀಟ್ ಮಾಡಿ ಮತ್ತೆ ಅದಕ್ಕೆ ಎಡಿಟಿಂಗ್ ಮಾಡಿ ನಾನು ಮತ್ತೆ ಹಾಕ್ಲತ್ತೀನಿ. ಯಾಕಂದ್ರೆ ಯೂಟ್ಯೂಬ್ ಅಂದಮೇಲೆ ಕೊಲೆ ಕೆಲವೊಂದು ರೂಲ್ಸು ರೆಗ್ಯುಲೇಷನ್ಸ್ ಇರ್ತಾವೆ. ಬಟ್ ನಾನು ಇದಕ್ಕೆ ಬರ್ತದೋ ಬರಲ್ವೋ ಅಂತ ಡೌಟ್ ಇತ್ತು. ನೋಡಮಿ ಒಂದು ಸರ್ತಿ ಟ್ರೈ ಮಾಡಮಿ ಅಂತ ಸಾಂಗ್ ಇಲ್ಲಿ ಮಕ್ಕಳು ಡ್ಯಾನ್ಸ್ ಮಾಡ್ಲತ್ತಾರಲ್ವ, ಅದು ಸಾಂಗು ಲೈವ್ ಅಂತ ಹಾಕಿದ್ದ. ಅಂದ್ರೆ ನಾನು ವಾಯ್ಸ್ ತೆಗ್ದಿರಲಿಲ್ಲ, ಹಾಗಾಗಿ ಡೈರೆಕ್ಟೇ ಹಾಕಿಟ್ಟಿದ್ದೆ. ಬಟ್ ನನಗೇನಪ್ಪ ಅಂದ್ರೆ ಕಾಪಿರೈಟ್ ಬಂತು. ನಾನು ಚೆಕ್ ನನ್ನ ಡೌಟ್ ಇತ್ತು, ಹಾಗಾಗಿ ಎರಡು ಮೂರು ದಿನ ಹಿಡಿದು ನಾನು ಆಲ್ರೆಡಿ ಲಾಸ್ಟ್ ಗೆಜ್ಜೆ ಪೂಜೆ ವೀಡಿಯೋದಾಗ ಹೇಳೀನಲ್ವ, ಸ್ವಲ್ಪ ಅಂದ್ರೆ ನಾನು ಆ ವೀಡಿಯೋಗಳು ಹಾಕಬೇಕಾದ್ರೆ ನನಗೆ ಕಾಪಿರೈಟ್ ಬರ್ತದೆ, ನೋಡ್ಕೊಂಡು ತಿಳ್ಕೊಂಡು ಹಾಕ್ತೀನಂತ. ಬಟ್ ನೋಡಮ್ಮಿ ಒಂದು ಸರ್ತಿ ಟ್ರೈ ಮಾಡಮ್ಮಿ ಅಂದ್ರೆ ಅನ್ಸ್ಬಿ ಅನಿಸ್ತು. ಅಂದ್ರೆ ಟ್ರೈ ಮಾಡಿ ಹಾಕಿ ನೋಡಮ್ಮಿ, ಹಂಗೆ ಏನರ ಕಾಪಿರೈಟ್ ಬಂತು ಅಂದ್ರೆ ಡಿಲೀಟ್ ಮಾಡಮ್ಮಿ ಅಂದ್ಕೊಂಡೆ. ಬಟ್ ನಾನು ಅಪ್ಲೋಡ್ ಮಾಡಿದ್ದೆ, ಅಪ್ಲೋಡ್ ಮಾಡಿ ಮಾರ್ನಿಂಗ್ ಟೆನ್ ಈಗ ಹೀಗೆ ಹತ್ತು ಗಂಟೆಗೆ ಹಂಗೆ ಆಗಿತ್ತು. ಈಗ ನಾನು ಆಲ್ರೆಡಿ ನಾನು ಈಗ ವೀಡಿಯೋ ಸ್ಟಾರ್ಟ್ ಮಾಡಿದಾಗ ಹನ್ನೊಂದು ಗಂಟೆ ಹಂಗೆ ಆಗ್ಲತ್ತದ. ಹತ್ತು ಗಂಟೆಗೆ ಅಪ್ಲೋಡ್ ಮಾಡಿದ್ದ, ಅವಾಗಿಂದ ಅವಾಗೆ ಅಪ್ಲೋಡ್ ಆಗೋದು ನಾನು ಚೆಕ್ ಮಾಡ್ದೆ. ಚೆಕ್ ಮಾಡಿದಾಗ ನನಗೂ ಕಾಪಿರೈಟ್ ಬಂತು. ಅದ್ರ ಸಲುವಾಗಿ ನಾನು ಫುಲ್ಲು ಮತ್ತೆ ವಾಯ್ಸ್ ಎಲ್ಲ ತೆಗೆದು ಮತ್ತೆ ರೆಕಾರ್ಡ್ ಹಾಕ್ಲತ್ತೀನಿ.
ಸಾರಿ, ನಟರಾಜ ಮೂರ್ತಿ ಅದಲ್ವಾ, ಅದ್ರ ಮುಂದೆ ಇಟ್ಟು ಪೂಜೆ ಮಾಡ್ಲತ್ತಾರ ಮೇಡಮು ಗಜ್ಜೆ ಪೂಜೆ.
ವಾಯ್ಸ್ ರೆಕಾರ್ಡಿಂಗ್ ಕೊಡ್ಲತ್ತೀನಿ. ಯಾಕಂದ್ರೆ ನಾನು ಮಾಡಿದ ತಪ್ಪು ಇನ್ನೊಬ್ರು ಮಾಡಬೇಡ್ರಿ.
ಇನ್ನು ಮೇಡಮ್ ಗಜ್ಜೆ ಪೂಜೆಕ್ಕೆಲ್ಲ ಪೂಜೆ ಗಜ್ಜೆಗಳಿಗೆಲ್ಲ ಪೂಜೆ ಮಾಡಿದ್ಮೇಲೆ ಇನ್ನು ಎಲ್ಲರ ಬಲಿಕಿ ಬಂದು ಎಲ್ಲ ಮಕ್ಕಳಿಗೆಲ್ಲ ಏನಂತಾರೆ ಅರ್ಶಿಣ ಕುಂಕುಮ ಇಟ್ಟು, ಕುಂಕುಮ ಬೊಟ್ಟಿಟ್ಟು, ಇನ್ನು ಎಲ್ಲರಿಗೆ ಗಜ್ಜೆ ಒಬ್ರಿಗೆ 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 ಕೊ ಅಂದ್ರೆ ಕುಟ್ಕೋತ ಹೋಯ್ತಾರೆ.
ಆ್ಯಕ್ಚುಲಿ ನಾನು ತಪ್ಪು ಗೊತ್ತಿಲ್ಲದೇ ಮಾಡಿದಲ್ಲ, ತಪ್ಪು ಗೊತ್ತಿದ್ದು ಗೊತ್ತಿದ್ದು ಮಾಡೀನಿ. ಅದ್ರ ಸಲುವಾಗಿ ನೀವು ಯಾರೂ ಮಾಡಬಾರ್ದು ಅಂತ ಹೇಳತ್ತೀನಿ, ಓಕೆನಾ? ಇನ್ನು ಇಲ್ಲಿ ಬಂದು ಆ ಕಡೆ ಮಕ್ಕಳು ಅವ್ರದ್ದು ಪ್ರೋಗ್ರಾಮ್ ಕೊಡ್ಲತ್ರ, ಈ ಕಡೆ ಮೇಡಮ್ಮು ಅವರು ಗೆಜ್ಜೆಗಳು ಇರ್ತಾವಲ್ವ, ಗೆಜ್ಜೆಗಳಿಗೆ ಪೂಜೆ ಅಂದ್ರೆ ನಾವು ಒಯ್ದಿದ್ದ ಹಾರಗಳೆಲ್ಲ ಹಾಕಿ ಪೂಜೆ ಮಾಡಿ ಒಂದೊಂದು ಮಕ್ಕಳಿಗೆ ಒಬ್ಬೊಬ್ರಿಗೆ ಬಂದು ಬ ಹಣೆ ಮೇಲೆ ಕುಂಕುಮ ಹಚ್ಚಿ ಅವ್ರು ನಾವು ಒಯ್ದಿರೋ ಹಾರ ತಂದು ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ಮೇಡಮ್ಮು ಬಂದು ಹಾಕ್ತಾರೆ.
ಮತ್ತು ಮೇಡಮ್ ಏನು ಕಟ್ಟಲ್ಲ ಏನಿಲ್ಲ, ಅವ್ರಿಗೆ ಬಂದು ಬೊಟ್ಟಿಟ್ಟು ಅಂದ್ರೆ ಕುಂಕುಮ ಹಚ್ಚಿ ಒಬ್ಬೊಬ್ಬರಿಗೆ ಹಾರ ಹಾಕಿ ಹೋಯ್ತು ಹಾಕ್ತಾರೆ. ಹೊಸ ಮಂದಿಗೆ ಏಸು ಮಂದಿ ಹರಲ್ವ ಇವತ್ತು ಪೂಜೆ ಮಾಡಿಸ್ಕೊಂಬರೋ ಅವರಿಗೆಲ್ಲ ಹಾರ ಹಾಕ್ತಾರೆ ಮೇಡಮು. ಇನ್ನು ನಡ್ಬರ್ ನಡ್ಬರ್ಕೆಲ್ಲ ಮಕ್ಕಳು ಎದ್ದು ನಿಂದು ಅಂದ್ರೆ ಪೇರೆಂಟ್ಸ್ ಎಲ್ಲ ಎದ್ದು ನಿಂದ್ರಲತ್ತಿರು, ಅವರಿಗೆಲ್ಲ ಹೇಳತ್ತಿರು.
ಗೆಜ್ಜೆ ಏನು ಕಟ್ಟಲ್ಲ ಮೇಡಮು. ಹಾರ ಅಂದ್ರೆ ಪೂಜೆ ಮಾಡಿಸಿ ಎಲ್ಲ ಮಾಡ್ಸಿದ ಮೇಲೆ ಒಬ್ಬೊಬ್ಬ ಮಕ್ಕಳಿಗೆ ಒಬ್ಬೊಬ್ರ ಬಳಿ ಬಂದು ಹಣೆ ಮೇಲೆ ಕುಂಕುಮ ಹಚ್ಚಿ ಆಯ್ತು ಅವರಿಗೆ ನಾವು ಒಯ್ದಿರೋ ಹಾರ ಹಾಕ್ತಾರೆ.
ಇನ್ನು ನಮ್ಮ ಅಮ್ಮಗೆ ಭೀ ಬಂದು ಹಾಕ್ಲತ್ತಾರ ಮೇಡಮು ಬಂದು ಎಲ್ಲರಿಗೆ ಲೈನ್ ಸರಿ ಅಂದು ಹಾಕ್ಲತ್ತಾರಲ್ವ. ಇನ್ನು ನಮ್ಮ ಅಮ್ಮನ ಪಾಳಿ ಇತ್ತು ನೋಡಿರಿ. ನಮ್ಮ ಮನೆಯವ್ರು ವೀಡಿಯೋ ಸ್ವಲ್ಪ ಕ್ರಾಸ್ ಆಗಿ ತೆಗ್ದಾರ, ಹಾಗಾಗಿ ಈ ಥರ ಹೊಂಟದ ಸ್ವಲ್ಪ ಅಲ್ಲಲ್ಲಲ್ಲಿ.
ಇನ್ನು ನಮ್ಮಲ್ಲಿ ಬೀಜ ಅಮ್ಮಗೆ ಹಾಕ್ಲಕ್ಕೆ ಬಂದಿರು, ಬಟ್ ನಮ್ಮ ಮನೆಯವರು ಯಾವ ಥರ ತೆಗ್ದಾರ ವೀಡಿಯೋ ಗೊತ್ತಿಲ್ಲ. ಬಟ್ ಈ ಥರ ವೀಡಿಯೋ ಬಂದದ, ಸ್ವಲ್ಪ ತೇಡ ಮೇಡ ಬಂದದ, ಏನು ಅನ್ಕೊಳಕ್ಕೆ ಹೋಗಬೇಡ್ರಿ, ಓಕೆನಾ?
ಯಾಕಂದ್ರೆ ನಮ್ಮ ಮನೆಯವ್ರಿಗೆ ವೀಡಿಯೋ ಮಾಡಂದ್ರೆ ಒಂಥರ ವೆರೈಟಿ ವೆರೈಟಿ ಮಾಡ್ಯಾರ, ಅದಕ್ಕೆ ಎಡಿಟಿಂಗ್ ಮಾಡಕ್ಕೆ ಸ್ವಲ್ಪ ಟೈಮ್ ಹತ್ತದ, ಹಾಗಾಗಿ ಟೈಮ್ ತೊಗೊಂಡಿನಿ.
ಇನ್ನು ಈ ಕಡೆ ಹಾರ ಎಲ್ಲ ಮೇಡಮ್ ಹಾಕತನ ಮ್ಯಾಗ ಸ್ಟೇಜ್ ಮೇಲೆ ಮತ್ತೊಂದು ಮಕ್ಕಳು ಮತ್ತೊಂದು ಪ್ರೋಗ್ರಾಮ್ ಮಾಡ್ಲತ್ತಿರು. ಇದೇ ಥರ ಅಂದ್ರೆ ಸೀನಿಯರ್ ಮಕ್ಕಳು ಆಲ್ರೆಡಿ ಯೂನಿಫಾರ್ಮು ಈ ಥರ ಡ್ರೆಸ್ಸಿಂದು ಯೂನಿಫಾರ್ಮ್ ಇರ್ತಾರಲ್ವ ಅವ್ರಿಗೆ. ಇನ್ನು ನಮ್ಮ ಅಮ್ಮಗೂ ಇನ್ನೊಂದು ಐದಾರು ತಿಂಗಳು ಟೈಮ್ ಹಿಡೀತದ. ಮಾಮೂಲಿ ಇಲ್ಲಿ ಲೋಕಲ್ದಾಗ ಆದ್ರೆ ಈಗ ಅವರಿಗೆ ಲಂಗ ಪೋಲ್ಕದ ಮೇಲೆ ಮಾಡಿಸ್ತಾರೆ. ಬಟ್ ಈ ಥರ ಡ್ರೆಸ್ ಬರ್ಬೇಕಂದ್ರೆ ಸ್ವಲ್ಪ ಒಂದು ಒಂದು ಟೂ ಲೆವೆಲರ ಹೋಗಬೇಕು, ಒಂದು ಮಿನಿಮಮ್ ನಾಲ್ಕು ಐದು ಸಾಂಗು ಡ್ಯಾನ್ಸ್ ಮಾಡ್ಲಕ್ಕಾರ ಬರಬೇಕು. ಅಲ್ಲಿ ತನಕ ನಮ್ಮ ಅಮ್ಮಗೆ ಈ ಡ್ರೆಸ್ ಬರಲ್ಲ. ಇನ್ನು ಈ ಕಡೆ ಮೇಡ ಪಾರ್ಗಳದು ಪ್ರೋಗ್ರಾಮ್ ಆಗದನೆ ಈಗ ಹಾರ ಹಾಕ್ಯಾರ, ಮೇಡಮ್ ಬಂದು ಹಾರ ಹಾಕ್ಯಾರ ಅಂದಿನಲ್ಲ, ಅದಾಗಿದ್ಮೇಲೆ ನಾವು ಒಯ್ದಿರೋ ಎರಡು ಕೆ ಜಿ ಅಕ್ಕಿನ ಅಲ್ಲಿಟ್ಟು ಅಂದ್ರೆ ಆ ಕೆಳಗಡೆ ಹಾಕಿ ನಾನು ಒಂದು ಸ್ವಲ್ಪ ಎರಡು ಕೆ ಜಿ ಹೇಳಿರು, ಹೆಚ್ಚಿಗೆ ಒಯ್ದಿದ್ದ ಅವು ಹಾಕಿ ಅದ್ರ ಮೇಲೆ ತಂದೆಯವರು ಒಬ್ಬೊಬ್ಬರು ಲೈನ್ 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 ಗೆಜ್ಜೆಗಳು ಕೊಟ್ಟು ಹೋಗಿರು. ಆಯಿತು, ಅದು ಅಕ್ಕಿ ಮೇಲೆ ಅಡಾಲ್ ಮಾಡಿ ಅದ್ರ ಮೇಲೆ ಓಮ್ ಅಂತ ಬರ್ದಿದ ಮೇಲೆ ಅಂದ್ರೆ ಮೇಡಮ್ ಬಂದು ಕಟ್ಟಲ್ಲ, ಇಲ್ಲಿ ಅಕ್ಕಿ ಮೇಲೆ ಓಮ್ ಅಂತ ಬರಿಬೇಕು. ನಮ್ಮ ಅಮ್ಮನ ರೈಟ್ ಲೆಗ್ಗು ಅದ್ರ ಮ್ಯಾಲೆ ಅಕ್ಕಿ ಮೇಲೆ ಇಡ್ಲಕ್ಕೆ ಹಚ್ಚಿ ಒಬ್ಬೊಬ್ರು ಸ್ಟೂಡೆಂಟು ಸೀನಿಯರ್ ಸ್ಟೂಡೆಂಟ್ ಇರ್ತಾರಲ್ವ ಅವ್ರು ಬಂದು ಒಬ್ಬೊಬ್ಬರಾಗಿ ಕಟ್ಟಿ ಗೆಜ್ಜೆ ಕಟ್ತಾರೆ ಮಕ್ಕಳಿಗೆ. ಈಗ ಯಾರ್ಯಾರು ಗೆಜ್ಜೆ ಪೂಜೆ ಮಾಡಿಸ್ಕೊಳ್ತಾರಲ್ವ ಅವರಿಗೆಲ್ಲ ಸೀನಿಯರ್ ಮಕ್ಕಳು ಬಂದು ಕಟ್ಲತ್ತಾರ. ಆ್ಯಕ್ಚುಲಿ ಮೇಡಮ್ ಕಟ್ಟಲ್ಲ, ಯಾಕಂದ್ರೆ ಶಿಷ್ಯರ್ದು ಕಾಲು ಗುರುಗಳು ಮುಟ್ಬೇಕು ಅನ್ಕೋತಾರೋ ಏನೋ ಗೊತ್ತಿಲ್ಲ, ಬಟ್ ಗುರುಗಳು ಕಟ್ಟಲ್ಲ ಅಂತ ಅದ್ರ ಸಲುವಾಗಿ ನಾನು ಸೀನಿಯರ್ ಮಕ್ಕಳು ಬಂದು ಕಟ್ಲತ್ತಾರ. ಇನ್ನು ನಮ್ಮ ಅಮ್ಮಂದು ಗೆಜ್ಜೆ ಕಟ್ಟೋದಾಗಿದ್ಮೇಲೆ ಅದ್ರ ಮೇಲೆ ನಿಂದ್ರಿಸ್ಲಕ್ಕ ಹಚ್ಚಿ ಅವರಿಗೆ ಸ್ಟೆಪ್ಗಳು ಹಾಕ್ಲಕ್ಕೆ ಹಚ್ತಾರೆ ಅಕ್ಕಿ ಮೇಲೆ. ಇನ್ನು ಏನಾಗಿತ್ತಂದ್ರೆ ನಾನೊಂದು ಸ್ವಲ್ಪ ಅಕ್ಕಿ ಹೆಚ್ಚಿಗೆ ಒಯ್ದಿದ್ದಲ್ವ, ಅದ್ರ ಸಲುವಾಗಿ ಅವು ಮತ್ತು ಪರ್ಸಿ ಬೇರೆ ಜಾರವಿದ್ವು, ಹಾಗಾಗಿ ಅದ್ರ ಮೇಲೆ ಅಕ್ಕಿಲಿಂತ ಕಾಲು ಜರುಗ್ಲತ್ತಿವು. ನಮ್ಮ ಮನೆಯವರು ಸ್ವಲ್ಪ ಅಡಲ್ ಮಾಡು, ಅಡಲ್ ಮಾಡಿದೆ ಅಂದ್ರೆ ಆಕಿಗೆ ಮಾಡ್ಲಕ್ಕೆ ಬರ್ತದೆ ಅಂತಂದು ನಮ್ಮ ಮನೆಯವ್ರು ಅಂದಿದ ಮೇಲೆ ಸ್ವಲ್ಪ ಅಡಲ್ ಮಾಡೀನಿ. ಇನ್ನು ಇಲ್ಲಿ ಎಲ್ಲ ಮಕ್ಕಳಿಗೆ ನಿಂದ್ರಿಸಿ ನಮಗೆಲ್ಲ ಸ್ವಲ್ಪ ಹಿಂದುಗಡೆ ಆಗ್ಲಕ್ಕೆ ಹೇಳಿ ಮಕ್ಕಳಿಗೆ ಅವರು ಅಲ್ಲಿ ಸ್ಟ ಕ್ಲಾಸ್ನಾಗ ಹೇಳಿರ್ತಾರಲ್ವ ಸ್ಟೆಪ್ಗಳು, ಅವು ಸ್ಟೆಪ್ಗಳೆಲ್ಲ ಕಲಿಸ್ತಾರೆ ಇಲ್ಲಿ. ಅಂದ್ರೆ ಅಕ್ಕಿ ಗೆಜ್ಜೆ ಪೂಜೆ ಅಂದಮೇಲೆ ಗೆಜ್ಜೆ ಕಟ್ಕೊಂಡಿದ ಮೇಲೆ ಕಂಪಲ್ಸರಿ ಹೆಜ್ಜೆ ಹಾಕಬೇಕಂತ ಅದ್ರ ಸಲುವಾಗಿ ಸ್ಟೆಪ್ಪು ಮಾಡ್ಬೇಕಂತಂದು ಅವರು ಆ ಅಕ್ಕಿ ಮೇಲೆ ಮಾಡಿಸ್ತಾರಂತ. ಅದು ಅದ್ರ ರೂಲ್ಸೋ ಏನೋ ಗೊತ್ತಿಲ್ಲ, ಬಟ್ ಅಕ್ಕಿ ತೊಗೊಂಡು ಒಯ್ದಿದ್ದೇವಲ್ಲ ಅದ್ರ ಮೇಲೆ ಇನ್ನು ಡ್ಯಾನ್ಸು ಫಸ್ಟ್ ಸ್ಟೆಪ್ಪು ಮಾಡ್ಲಕ್ಕೆ ಹಚ್ತಾರೆ. ಆಮೇಲೆ.
ಡ್ಯಾನ್ಸ್ ಮಾಡ್ಲಕ್ಕೆ ಹಚ್ತಾರೆ. ಅಂದ್ರೆ ಮೂಷಿಕ ವಾಹನ ಅಂತಂದು ಈ ಸಾಂಗ್ ಅದಲ್ವ, ಅದ್ರದ್ದು ಫುಲ್ಲು ಸಾಂಗಿಗೆ ಡ್ಯಾನ್ಸ್ ಮಾಡ್ಲಕ್ಕೆ ಹಚ್ತಾರೆ ಮೇಡಮು. ಈ ಥರ ಅವರು ಅಲ್ಲಿ ಮ್ಯಾಗ ಸ್ಟೇಜ್ ಮೇಲೆ ಕುಂತು ಹೇಳತ್ರ ಇಲ್ಲಿ ಮಕ್ಕಳು ಮಾಡಬೇಕು. ಇಲ್ಲಿ ಮತ್ತು ಇಲ್ಲಿ ಕೆಳಗೆ ಯಾರ್ಯಾರು ಗೆಜ್ಜೆ ಪೂಜೆ ಮಾಡಿಸ್ಕೊಂಬರಾರಲ್ವ, ಇವ್ರು ಇಲ್ಲಿ ಮಾಡ್ಲತ್ರ, ಮ್ಯಾಗ ಸೀನಿಯರ್ ಸ್ಟೇಜ್ ಮೇಲೆ ಸೀನಿಯರ್ ಮಕ್ಕಳು ಮಾಡ್ಲತ್ತಿರು. ಹಾಗಾಗಿ ಇನ್ನು ಅವ್ರದ್ದು ನೋಡಾರ ಮಾಡ್ಬೋದು, ಇಲ್ಲ ಇವ್ರಿಗೆ ಆಲ್ರೆಡಿ ಬಂದಿತ್ತು ಅಂದರೆ ಇವ್ರು ಭೀ ಮಾಡ್ಬೋದು. ಈ ಥರ ಅಂದ ಎಲ್ಲ ಮಕ್ಳಿಗೆ ಸೇರಿಸಿ ಮಾಡಿಸ್ಲತ್ತಿರು ಮೇಡಮು. ಇನ್ನು ಅದ್ರಾಗೆ ನಡ್ಬರ್ ನಡ್ಬರ್ಕು ಮಕ್ಕಳಿಗೆ ಅಂದ್ರೆ ಶೋಲ್ಡರು ಎಲ್ಲ ಚಂದ ನಿಂದ್ರಲಕ್ಕ ಅರವಂಡಿ ಅಂತಾರೆ, ಅದ್ರಾಗ ನಿಂದ್ರ ಸ್ಟ್ಯಾಂಡಿಂಗ್ ಇರ್ತದಲ್ವ, ಅದ್ರದಾಗ ಅರವಂಡಿ ಅಂತಂದು ಅದು ಅರವಂಡಿ ಅಂದಮೇಲೆ ಸ್ವಲ್ಪ ಬೆಂಡ್ ಆಗಬೇಕು, ಕಾಲು ಮೊಳ್ಕಾಲು ತನಕ ಮೊಳ್ಕಾಲು ಇದು ಮಾಡಬೇಕು, ಬೆಂಡ್ ಮಾಡಬೇಕು. ಈ ಥರ ನಮ್ಮ ಅಮ್ಮು ಮಾಡ್ಲತ್ತಾಳಲ್ವ, ಈ ಥರ ಮಾಡಿಸಿ ಸ್ಟೆಪ್ ಹಾಕ್ಸ್ಲತ್ತಾರ. ಆ್ಯಕ್ಚುಲಿ ಇವೆಲ್ಲ ನಾನು ಲೈವ್ ಹಾಕ್ಬೇಕು ಅನ್ಕೊಂಡೆ, ಬಟ್ ಇಲ್ಲ ಹಾಕ್ಲಕ್ಕಾಗಿಲ್ಲ. ಯಾಕಂದ್ರೆ ಆಲ್ರೆಡಿ ಒಂದು ಸರ್ತಿ ಕಾಪಿರೈಟ್ ಬಂತು, ಹಾಗಾಗಿ ಆ ವಿಡಿಯೋ ಡಿಲೀಟ್ ಮಾಡಿ ಈಗ ಮತ್ತೆ ಹಾಕ್ಲತ್ತೀನಿ ನಾನು. ಈ ಥರ ಅಂದರೆ ಕ್ಲಾಸ್ನಾಗ ಏನೇನು ಸ್ಟೆಪ್ ಕಲಿಸ್ತಾರಲ್ವ ಅವೆಲ್ಲ ಇಲ್ಲಿ ಫಸ್ಟು ಗೆಜ್ಜೆ ಕಟ್ಟಿದ ಮೇಲೆ ಅಕ್ಕಿ ಮೇಲೆ ನಿಂದ್ರಿಸಿ ಈ ಥರ ಹಾಕ್ತಾರೆ. ಇನ್ನು ನಮ್ಮ ಅಮ್ಮು ಈ ಥರ ಡ್ಯಾನ್ಸ್ ಮಾಡ್ಲತ್ತಿಳಲ್ವ, ಆ್ಯಕ್ಚುಲಿ ನಾವು ಅಂದ್ಕೊಂಡೇ ಇರಲಿಲ್ಲ ಆಕಿ ಒಂದೇ ತಿಂಗ್ಳದಾಗ ಆಲ್ರೆಡಿ ಗೆಜ್ಜೆ ಪೂಜೆ ಆಗತನ ಒನ್ ಆ್ಯಂಡ್ ಹಾಫ್ ಮಂತ್ ಆಗಿತ್ತು ಅಷ್ಟೇ ಆಕಿಗೆ ನಾವು ಜಾಯಿನ್ ಮಾಡಿಸಿ. ಹಾಗಾಗಿ ಆಕಿ ಮನ್ಯಾಗೆಲ್ಲ ಬಂದು ಸ್ಟೆಪ್ ಮಾಡುವ, ಇವತ್ತೇನು ಕಲ್ಸ್ಯಾರ ಮಾಡು ಅಂತಂದ್ರೆ ಒಟ್ಟು ನನಗೂ ಒಂದು ಎರಡು ಸ್ಟೆಪ್ ಹಾಕ್ತಿಳು, ಮಮ್ಮಿ ಏನು ಹೇಳ್ಯಾರೋ ಏನೋ ನೆನಪಿಲ್ಲ ಅಂತ ಈ ಥರ ಅಂತಿಳು. ಹಾಗಾಗಿ ನಾವು ಈಕಿ ಕಲಿತಾಳೋ ಬಿಡ್ತಾಳೋ, ನಾವು ಸುಮ್ಮನಾರ ಹಾಕ್ದೇವೇನೋ, ಸುಮ್ಮನಾರ ಹಾಕ್ರು ಭೀ ಓಕೆ, ಒನ್ ಮಂತಿಗೆ ಈಕಿಗೆ ಎಷ್ಟು ಬೇಕು ಅಷ್ಟು ಕಲ್ತಾಳಲ್ಲ ಸಾಕು, ಈ ಗೆಜ್ಜೆ ಪೂಜೆ ಅದು ಏನು ಬ್ಯಾಡ ಅಂತಂದು ನಮ್ಮ ಮನೆಯವ್ರಿಗೆ ನಾನು ಹೇಳಿದ್ದೆ. ಆ್ಯಕ್ಚುಲಿ ನಮ್ಮ ಮನೆಯವ್ರು ಇಲ್ಲ, ಹೋದ್ರು ಹೋಗ್ಲಾಕ ರೊಕ್ಕ ಅಂದ್ರೆ ಗೆಜ್ಜೆ ಪೂಜೆಗೂ ಒಂದು ತ್ರೀ ತೌಸಂಡ್ ಏನೋ ತೊಗೊಂಡಾರ. ಹಾಗಾಗಿ ಇದು ಪೂಜೆ ಮಾಡಿಸ್ಬೇಕು ಮತ್ತು ಇದಕ್ಕೆ ಡ್ರೆಸ್ ಎಲ್ಲ ಇನ್ನೂ ನಾನು ಹೊರಗಿಂದ ತಂದರೆ ಹೆಚ್ಚಿಗೆ ಹತ್ತಿತ್ತು, ಇನ್ನು ನಾನೇ ಹೊಲ್ದಿನಲ್ವ, ಹಾಗಾಗಿ ಏನೂ ಅನಿಸಿರ್ಲಿಲ್ಲ. ಬಟ್ ಮಾಡಿಸ್ಬೇಕಾ ಬ್ಯಾಡ ಈ ಡೌಟ್ ಮೇಲೆ ಇತ್ತು. ಬಟ್ ಆಕಿ ಇಲ್ಲಿ ಮಾಡೋದು ನೋಡಿ ನಾವಿಬ್ಬರು ಗಂಡ ಹೆಂಡತಿ ಕಣ್ಣಾಗಿ ನೀರೇ ಬಂದವು. ಯಾಕಂದ್ರೆ ನಮ್ಮ ಮಗಳು ಭೀ ಒಂದು ಒಂದೂವರೆ ತಿಂಗ್ಳದಾಗೆ ಇಷ್ಟೆಲ್ಲ ಕಲ್ತಾಳ, ಮತ್ತು ಮನ್ಯಾಗ ಕೇಳಿದಾಗೇನು ನನ್ಗೆ ನೆನ್ಪು ಹೋಗ್ಯದ ಅದು ಹೋಗ್ಯದ ಅಂತ ಹೇಳ್ತಿಳಲ್ವ, ಹಾಗಾಗಿ ನಾವು ಅಂದ್ಕೊಂಡೇ ಇರಲಿಲ್ಲ ಅಲ್ಲಿ ಹೋ ಆಕಿ ಇಷ್ಟೆಲ್ಲ ಕಲ್ತಾಳ ಅಂತಂದು. ಇಲ್ಲಿ ಬಂದು ಅಲ್ಲಿ ಮೇಡಮ್ ಅಲ್ಲಿ ಅವ್ರದ್ದು ತಾಳ ಅವ್ರು ಮಾಡ್ಲತ್ರ ಈಕಿ ಹಿಂದಕ್ಕೆ ಸ್ಟಾರ್ಟ್ ಮಾಡ್ಳು ಅಂದ್ರೆ ನಮ್ಗೆ ಅರ್ಥನೇ ಆಗಲಿಲ್ಲ. ಇಬ್ಬರು ಒಮ್ಮೆ ಈಕಿ ನನ್ನ ಮಗಳು ಇಷ್ಟು ಗನ ಮಾಡ್ಲತ್ತಳಲ್ಲ ಅಂತ ಕಣ್ಣಾಗಿ ನೀರೇ ಬಂತು ನಮಗಂತೂ ಇಬ್ಬರು ಗಂಡ ಹೆಂಡ್ತಿಗೆ. ಯಾಕಂದ್ರೆ ಅಷ್ಟು ಏಜಿಗೆ ಮತ್ತು ಅಷ್ಟು ಏಜಿಗೆ ಅಂತಿಲ್ಲ, ಈಕಿನ್ಕಿಂತ ಸಣ್ಣ ಸಣ್ಣ ಪಾರ್ಗಳು ಮಸ್ತ್ ಕಲ್ಯತ್ತಾರ ಬಿಡ್ರಿ. ಬಟ್ ನಾವು ಹಾಕಿದ ಒಂದೂವರೆ ತಿಂಗ್ಳದಾಗೆ ಈಕಿ ಇಷ್ಟೆಲ್ಲ ಕಲ್ತಾಳ ಅಂದ್ರೆ ನಾನು ಬೆಟರೇ ಅನ್ಕೋತೀನಿ. ಯಾಕಂದ್ರೆ ವಾರದಾಗ ಎರಡೇ ಕ್ಲಾಸು, ಬಟ್ ನಾನೇನೋ ನಾಲ್ಕು ಕ್ಲಾಸಿಗೆ ಕಳಿಸ್ಲತ್ತೀನಿ, ಅಂದ್ರೆ ಟೂ ಬ್ರ್ಯಾಂಚ್ ಕಳಿಸ್ಲತ್ತೀನಿ. ಹಾಗಾಗಿ ಏನು ಕಲಿಯೋದಾಯ್ತದ ಈ ಕಡೆ ಸ್ಕೂಲು, ಈ ಕಡೆ ಮನೆ ಕಡೆ ಹಾಲಿಡೇ ಇದ್ದಾಗ ಅವ್ರದ್ದು ಆಟ, ಮತ್ತು ಈ ಕಡೆ ಡ್ಯಾನ್ಸ್ ಕ್ಲಾಸು, ಏನು ಕಲಿಯೋದಾಯ್ತದೋ ಗೊತ್ತಿಲ್ಲ. ಬಟ್ ಇಷ್ಟು ಗನ ಕಲ್ತಾಳಲ್ವ, ನನ್ಗೆ ಅಷ್ಟೇ ಸಾಕು. ಇನ್ನು ಒಂದು ಸ್ವಲ್ಪ ಆಕಿಂದು ವೀಡಿಯೋ ಅಲ್ಲೇ ಕುಂತು ತೆಗಿಲ ಬರ್ಲಾಗ್ಯದ ಅಂತಂದು ನಮ್ಮ ಮನೆಯವರು ಬೇರೆ ಕಡೆ ಹೋಗಿ ತೆಗಿಲತ್ತಾರ. ಇದು ಕಂಪಲ್ಸರಿ ಇದನ್ನು ಮೂಷಿಕ ವಾಹನ ಅದಲ್ವ, ಅದ್ರದ್ದು ಫುಲ್ಲು ಸರಸ್ವತಿ ನಮಸ್ತುಭ್ಯಮು ಅವೆಲ್ಲ ಅವ್ರದ್ದು ಒಂದು ಸಾಂಗ್ ಸೆಟ್ ಇರ್ತದೆ. ಆ ಸಾಂಗ್ ಸೆಟ್ಟು ಫುಲ್ಲು ಎಲ್ಲ ಮಕ್ಕಳಿಗೆ ಈ ಥರ ಅಂದ್ರೆ ಸ್ಟೇಜ್ ಮೇಲೆ ಬೆ ಸೀನಿಯರ್ ಮಕ್ಕಳು ಮಾಡ್ಲತ್ತಾರ, ಇಲ್ಲಿ ಇವ್ರು ಮಾಡ್ಲತ್ತಾರ ನೋಡಿ. ಇನ್ನು ಕೆಳಗೊಂದು ಅಕ್ಕಿ ಇತ್ತಲ್ವ, ಅಕ್ಕಿ ಒಂದು ನಮ್ಮ ಅಮ್ಮಗೂ ಕಾಲಾಗ ಚುಚ್ಚಲತ್ತಾವ ಚುಚ್ಚಲತ್ತಾವ ಅಲ್ಲತ್ತಳು. ಏನಿಲ್ಲ, ಕಂಪಲ್ಸರಿ ಅಕ್ಕಿ ಮೇಲೆ ಮಾಡೇಬೇಕು ಅಂತಂದು ನಾವು ಮಾಡು ಏನಾಗಲ್ಲ ಅಂತಂದಿದ್ದ ಸಲುವಾಗಿ ಮಾಡ್ಲತ್ತಾಳ. ಕೆಲವೊಂದು ಮಕ್ಕಳು ನಡೀದು ಮಾಡ್ಲತ್ತಾರ, ಇನ್ನು ಏನಂತಾರೆ ಕೆಲವೊಬ್ರು ನಿಂತಾರ. ಬಟ್ ನಮ್ಮ ಅಮ್ಮ ಏನೋ ಅದು ಕಾಲಾಗ ಚುಚ್ಲತ್ತವ ಅಕ್ಕಿ ಅಂತಲತ್ತೇಳು. ಇನ್ನು ಇಲ್ಲೆಲ್ಲ ಸೀನಿಯರ್ ಮಕ್ಕಳು. ಇಲ್ಲಿ ಸೆಂಟರ್ದಾಗ ಸಣ್ಣಕಿ ಕಾಣತ್ತಾಳೆ ನೋಡ್ರಿ, ಆಕಿ ನಮ್ಮ ಫ್ರೆಂಡ್ ಮಗಳು. ನಮ್ಮ ಮನೆಯವ್ರು ಹಂಗೆ ತೊಗೊಂಡು ತೊಗೊಂಡಾರ ಆಕಿನ ಕ್ಲಿಪ್ ಅದು ಅಂದ್ರೆ ಮಾಡ್ಲತ್ತಾರ ಸೀನಿಯರ್ ಪಾರ್ಗಳು ಅದು. ಇನ್ನು ಇವರೆಲ್ಲ ಈಗ ಮಾಡೋರೆಲ್ಲ ಮತ್ತೆ ಈಗ ಸೆವೆನ್ ತಾರೀಕು ಹೈದ್ರಾಬಾದ್ ಫಂಕ್ಷನ್ ಅದ, ಅವರೆಲ್ಲ ಹೋಗ್ಲತ್ತಾರ. ಇನ್ನು ನಮ್ಮ ಇಲ್ಲಿ ನಮ್ಮ ಮಕ್ಕಳೆಲ್ಲ ಮಾಡ್ಲತ್ತಾರಲ್ವ, ಓಕೆ. ಮತ್ತು ಮಾಡಿದ್ಮೇಲೆ ನಮ್ಗೆ ಮಕ್ಕಳಿಗೆಲ್ಲ ಪುಳಿಯೋಗರೆ ಅಂತ ಕೊಟ್ಟಿರು. ಅಂದ್ರೆ ಮಕ್ಕಳಿಗೆ ತಿನ್ಲಾಕ ನಾವು ನಾ ಆಲ್ರೆಡಿ ಇಡ್ಲಿ ಅದು ಒಯ್ದಿದ್ದೆ, ನನ್ನ ಮಕ್ಕಳು ಹಸುವಾಗ್ಯಾವ ಮನ್ಯಾಗ ಊಟ ಮಾಡಲ್ಲ ಹೋಗಿರು. ಅಲ್ಲಿ ಹೋಗಿದ್ಮೇಲೆ ಸ್ವಲ್ಪ ಇಡ್ಲಿ ಅದು ಕೊಟ್ಟ ನಾವು ಪೂಜೆ ಮಾಡ್ಕೊತಾನೆ ಅವರಿಬ್ಬರು ತಿಂದರು. ಮತ್ತು ಮಾಡಮೇನಂದ್ರೆ ಒಂದು ವಾಟರ್ ಬಾಟಲು ಮತ್ತು ಮಕ್ಕಳಿಗಷ್ಟೇ ಪುಳಿಯೋಗರೆ ಕೊಟ್ಟಿರು. ಹಾಗಾಗಿ ಅವ್ರ ಮಕ್ಕಳು ತಿಂದ ಮೇಲೆ ಇದು ಡ್ಯಾನ್ಸ್ ಸ್ಟಾರ್ಟ್ ಮಾಡಿರು ಮೇಡಮು. ಇನ್ನು ಇವ್ರದ್ದು ಆಗಿದ್ಮೇಲೆ ಇನ್ನಷ್ಟು ಪ್ರೋಗ್ರಾಮ್ಗಳಿದ್ವು. ಇನ್ನು ಈಗ ಯಾರ್ಯಾರು ಸೀನಿಯರ್ ಮಕ್ಕಳು ಇರ್ತಾರಲ್ವ, ಅವರು ಎಲ್ಲ ಪ್ರೋಗ್ರಾಮ್ ಮಾಡಿದವರಿಗೆ ಎಲ್ಲ ಟ್ರೋಫಿಗಳು ಅಂದ್ರೆ ಇರ್ತಾವಲ್ವ ಬಹುಮಾನ ಆಗಿ, ಅವು ಕೊಡ್ಲಾಕಂತಂದು ಆ ಕಡೆ ಎಲ್ಲ ತಂದಿಟ್ಟಿರು. ಇನ್ನು ಇನ್ನು ಇಲ್ಲಂತೂ ನಮ್ಮ ಜಾನು ಅಸ್ಸಲು ಮಾತೇ ಕೇಳಲಾಗಿಳು. ಅಲ್ಲಿಗೆ ಹೋಗಿದ್ದೇವಲ್ವ, ಆ್ಯಕ್ಚುಲಿ ನಾ ಆಕಿಗೆ ಲಂಗ ಪಲ್ಕ ಹಾಕ್ರು ಸವಸ್ಲಕ್ಕ ಆಗಲ್ಲಾಗಂತ ಫ್ರಾಕ್ ಹಾಕಿನಿ. ಆ ಫ್ರಾಕ್ ಭೀ ಇಷ್ಟು ಅಡಲಿತ್ತು, ಅದು ಭೀ ಆಗಲ್ಲೋಯ್ತು. ಇನ್ನು ಆಕಿ ಅಲ್ಲಿ ಫುಲ್ಲು ಅವ್ರ ಪಪ್ಪಾಗ ಸತಾಯಿಸ್ಲತ್ತೇಳು. ಯಾಕಂದ್ರೆ ನಾನು ಪೂಜೆದಾಗಿದ್ದ, ಇನ್ನು ನಮ್ಮ ಅಮ್ಮಗೂ ಏನೇನು ಮಾಡಬೇಕು ಅವೆಲ್ಲ ಮಾಡೋದ್ರಾಗ ನಾನೇ ಮಾಡಬೇಕಾಗಿತ್ತು. ಯಾಕಂದ್ರೆ ನಮ್ಮ ಮನೆಯವ್ರಿಗೆ ಅಷ್ಟೊಂದು ಸುಧಾರಿಸಲ್ಲ. ಹಾಗಾಗಿ ಇನ್ನು ನಮ್ಮ ಜಾನುನ ಜವಾಬ್ದಾರಿ ಫುಲ್ಲು ನಮ್ಮ ಮನೆಯವ್ರದ್ದೇ ಇತ್ತು. ಆ್ಯಕ್ಚುಲಿ ಈಕಿ ಇವ್ರು ಮಾಡ್ಲತ್ತಾರಲ್ವ, ಇವಾಗ ನಾನು ಮಾಡು ಮಾಡು ಅಂದ್ರೆ ಆ್ಯಕ್ಚುಲಿ ಮನ್ಯಾಗ ಮಾಡ್ತಾಳೆ ನಮ್ಮ ಜಾನು. ಮೂಷಿಕ ವಾಹನ ಆಕಿಗೆ ಭೀ ಬರ್ತದೆ, ನಮ್ಮ ಅಮ್ಮನ ನೋಡಿ ಆಕಿ ಭೀ ಕಲ್ತಾಳೆ. ಮಾಡು ನೀ ಭೀ ಅಲ್ಲಿ ಎಲ್ಲರು ಕೂಡ ಅಂತಂದ್ರೆ ಆಕಿ ಎಲ್ಲರಿಗೆ ನೋಡಿ ಜಾಸ್ತಿ ಮಂದಿಗೆ ನೋಡಿ ಹೆದರಿ ಆಕಿ ಅಷ್ಟೇ ನಿಂತಾಳೆ ಸ್ಟಕ್ಕಾಗಿ. ಇಲ್ಲದ್ರೆ ಮನ್ ಮತ್ತು ಇಲ್ಲಿಂದ ಮನೆಗೆ ಹೋಗಿದ್ಮೇಲೆ ಫುಲ್ಲು ಮಾಡೋದೇನು ಆಕಿ ಮೂಷಿಕ ವಾಹನ ಅದು ಡ್ರೆಸ್ ಎಲ್ಲ ತೆಗ್ದು ಹಾಕಿಮೇಲೆ. ಯಾಕಂದ್ರೆ ಅವ್ರಿಗೆ ಮೇನ್ ಕಂಫರ್ಟೇಬಲ್ ಅಂದ್ರೆ ಒಂದು ಟೀ ಶರ್ಟು ಪ್ಯಾಂಟ್ ಅಲ್ವಾ. ಹಾಗಾಗಿ ಮನೆಗೆ ಹೋಗಿಮೇಲೆ ಎಲ್ಲ ಫ್ರಾಕ್ ಎಲ್ಲ ತೆಗ್ದಿಮೇಲೆ ಆಕಿ ಮತ್ತು ಮೂಷಿಕ ವಾಹನ ಮಾಡಕ್ಕೆ ಸ್ಟಾರ್ಟ್ ಮಾಡಿಳು. ಇನ್ನು ಇದು ಬಂದು ನವ ನವದುರ್ಗೆಯರ ಅಂದ್ರೆ ಐಗಿರಿ ನಂದಿನಿ ಸಾಂಗ್ ಇರ್ತದಲ್ವ, ಆ ಸಾಂಗಿಗೆ ಇವರು ನವದುರ್ಗೆಯರು ಡ್ಯಾನ್ಸ್ ಮಾಡತ್ತಾರ. ಅಂದ್ರೆ ಮಹಿಷಾಸುರನ ಸಂಹಾರ ಮಾಡೋದಿರ್ತದಲ್ವ ನವದುರ್ಗೆಯರದ ಸಾಂಗು, ಅದು ಇಷ್ಟು ಸೂಪರ್ ಮಾಡ್ಯಾರ ಅಂದರೆ ನಾವು ಆ್ಯಕ್ಚುಲಿ ನಮ್ಮ ಮಗಳಿಗೆ ಡ್ಯಾನ್ಸ್ ಕ್ಲಾಸಿಗೆ ಹಾಕಬೇಕು ಅಂತ ಅಂದ್ಕೊಂಡಿದ್ದೆ ಈ ಸಾಂಗ್ ವೀಡಿಯೋ ನೋಡಿದ ಮೇಲೆ. ಅಂದ್ರೆ ಇದು ಇಲ್ಲೇ ದಸರಾ ಟೈಮಿಗೆ ನಾನು ಆಲ್ರೆಡಿ ಲಾಸ್ಟ್ ಟೈಮ್ ವೀಡಿಯೋದಾಗ ಹೇಳೀನಿ ಅನ್ಕೋತೀನಿ, ಗಜೆ ಪೂಜೆ ಸೈ ಫಸ್ಟ್ ಪಾರ್ಟ್ನಾಗ. ಇಲ್ಲಿ ಸಿಟಿ ಇಲ್ಲೇ ನಾವು ಇರತ್ತಲ್ಲೇ ನವದುರ್ಗೆಯರ ಪ್ರೋಗ್ರಾಮ್ ನಡೆದಿತ್ತು. ಅಂದ್ರೆ ರಾವಣ ದಹನ ಇರ್ತದಲ್ವ, ಅಲ್ಲಿ ದಸರಾ ಟೈಮಿಗೆ ನೋಡಿದಾಗೆ ನಾವು ಫಿಕ್ಸ್ ಆಗಿಬಿಟ್ಟಿದ್ದೇವೆ ನಮ್ಮ ಮಗಳಿಗೆ ಕ್ಲಾಸಿಕಲ್ ಡ್ಯಾನ್ಸಿಗೆ ಹಾಕಬೇಕಂತ. ಬಟ್ ಇದು ಸಾಂಗ್ ಆಗಲಿ ಈ ಡ್ಯಾನ್ಸ್ ಆಗಲಿ ನೋಡ್ದೇವಂದ್ರೆ ಮೈಯೆಲ್ಲ ಜುಮ್ ಅನ್ನಿಸ್ತದ. ಇನ್ನು ನಮ್ಮ ಮನೆಯವ್ರಂತೂ ಕಣ್ಣಾಗೆ ನೀರೇ ತೆಗಿತಾರೆ, ಆ ಟೈಪ್ ನೋಡ್ತಾರೆ ಯಾವ್ದು ಭೀ ನೋಡಬೇಕಾದ್ರು, ಓಕೆನಾ. ಈ ಅದ್ರ ಸಲುವಾಗಿ ನಾವು ನಮ್ಮ ಮಗಳಿಗೆ ಕ್ಲಾಸಿಕಲ್ ಡ್ಯಾನ್ಸಿಗೆ ಹಾಕಿದ್ದೇವೆ. ನಾವು ಹಾಕಿದಪ್ಲೆ ಆಕಿ ಭೀ ಕಲಿತಾಳಲ್ಲ ಅಂತ ಕಲೀಲತ್ತಾಳಲ್ಲ ಅಂತ ನಮಗೆ ಭೀ ತೃಪ್ತಿ ಅದ. ಬಟ್ ನನಗೆ ಸ್ಟಾರ್ಟಿಂಗ್ ಅಂದ್ರೆ ಗೆಜ್ಜೆ ಪೂಜೆಕಿನ್ನ ಮುಂಚೆ ನನಗೆ ಅನಿಸಿತ್ತು, ಅಯ್ಯೋ ಸುಮ್ಮನೆ ಹಾಕ್ದೇವೇನೋ. ಆ್ಯಕ್ಚುಲಿ ಗೆಜ್ಜೆ ಡ್ಯಾನ್ಸ್ ಕ್ಲಾಸಿಗೆ ಹಾಕಬೇಕಂತ ಹಠ ಮಾಡಿದಕ್ಕೆ ನಾನೇ ನಮ್ಮ ಮನೆಯವ್ರಿಗೆ ಅಷ್ಟೊಂದು ಇಂಟ್ರೆಸ್ಟ್ ಅಂದರೆ ಹಾಕಬೇಕು ಅಂತಿತ್ತು. ಬಟ್ ಟೂ ಇಯರ್ಸ್ ಹಿಡಿದು ಅನ್ಕೊಳತ್ತಿದ್ದೇವೆ, ಆಗಲಿಲ್ಲ. ಬಟ್ ಈ ವರ್ಷ ಕಂಪಲ್ಸರಿ ನಮ್ಮ ಮನೆಯವ್ರ ಕೂಡ ಜಗಳ ಆಡಿ ಹಾಕ್ಲಕ್ಕೆ ಹಚ್ಚೀನಿ. ಯಾಕಂದ್ರೆ ಹೋಗಿ ನಮ್ಮ ಮನೆಯವ್ರಿಗೆ ಏನಂದ್ರೆ ಹೋಗಿ ಮಾತಾಡಿ ಅಲ್ಲಿ ಅಡ್ಮಿಷನ್ ಮಾಡಿ ಬರ್ಲಕ್ಕ ಕಷ್ಟ, ಅದು ಡೈಲಿ ಕಳ್ಸೋದು ಮಟ್ಟದು ಇನ್ನೂ ದೂರ ಉಳೀತು. ಅವ್ರಿಗೆ ಹೋಗಿ ಮಾತಾಡ್ರಿ ಮಟ್ರಿ ಅಂದ್ರೆ ಆಗಲ್ಲ. ಹಾಗಾಗಿ ಇನ್ನು ನಾವೇ ಎರಡು ಮೂರು ದಿನ್ದ ಹಿಡಿದು ಅವ್ರಿಗೆ ಅನ್ಕೋತಾನೆ ಇದ್ದೀನಿ ಹೋಗಮ್ಮಿ ಹೋಗಮ್ಮಿ ಅಂತ. ಹೋಗಮ್ಮಿ ಹೋಗಮ್ಮಿ ಅಂದಿದ್ಮೇಲೆ ಲಾಸ್ಟಿಗೆ ಹೋಗಿ ಜಾಯಿನ್ ಮಾಡಿ ಬಂದಿದ್ಮೇಲೆ ಈಗ ನಮ್ಗೆ ನಮ್ಮ ಮಗಳು ಅಲ್ಲಿ ಗೆಜ್ಜೆ ಪೂಜೆ ದಿನ ಮಾಡ್ಯಾಳಲ್ವ, ಅದು ತೃಪ್ತಿ ಅನ್ನಿಸ್ತು ಆ್ಯಕ್ಚುಲಿ. ಯಾಕಂದ್ರೆ ಹಾಕಿದ್ಕೆ ಪರವಾಗಿಲ್ಲ ಮಾಡ್ಲತ್ತಾಳ ಅಂತಂದು. ಯಾಕಂದ್ರೆ ಮನ್ಯಾಗ ಕ್ಲಾ ಕೇಳಿದಾಗ ಒಂದು ಸರ್ತಿ ನನ್ಗೆ ನೆನ್ಪು ಹೋಗ್ಯದ, ಈ ಸ್ಟೆಪ್ ಏನು ಹೇಳ್ಯಾರೋ, ಈವ್ನಿಂಗ್ ಏನು ಹೇಳ್ಯಾರೋ, ನೈಟ್ ಟೈಮ್ನಾಗ ಏನು ಹೇಳ್ಯಾರೋ, ಈ ಥರನೇ ಅಂತಿಳು. ಬಟ್ ಅಲ್ಲಿ ಹೋಗೋದನ್ನೇ ಆಕಿಂದಕ್ಕೆ ಮಾಡ್ಲತ್ತಾಳ ಅಂದ್ರೆ ನಮ್ಗೆ ಏನು ಭೀ ಅನಿಸಿರ್ಲಿಲ್ಲ. ಹಾಗಾಗಿ ಇನ್ನು ಇನ್ನೂ ಒಂದೊಂದು ಸರ್ತಿ ನೆನ್ಪಿಸ್ಕೊಲತ್ತೀನಿ ಅಂದ್ರೆ ನಾನು ಯಾವಾಗ ಯಾವಾಗ ನನ್ನ ಮಗಳು ಭೀ ಈ ಥರ ಪ್ರೋಗ್ರಾಮ್ ಮಾಡ್ತಾಳೆ ಸ್ಟೇಜ್ ಮೇಲೆ ಅಂತಂದು ನನಗೆ ಭೀ ಆಸೆ ಅದ, ಕುತೂಹಲ ಅದ. ಏಟ್ ಜಲ್ದಿ ಆದ್ರೆ ಓಟ್ ಜಲ್ದಿ ಮಾಡಲಿ ಅಂತಂದು ನನಗೆ ಭೀ ಆಸೆ ಅದ. ಇನ್ನು ಇದಕ್ಕೆಲ್ಲ ಕಾಸ್ಟ್ಯೂಮ್ ತೊಗೋಬೇಕು, ಜ್ಯುವೆಲರಿ ತೊಗೋಬೇಕು, ಅವೆಲ್ಲ ನಾನು ಮುಂದೆ ಅಂದ್ರೆ ಕಾಸ್ಟ್ಯೂಮ್ ಡ್ರೆಸ್ ಬಂದ ಮೇಲೆ ಅವ್ರು ಹೇಳ್ತಾರೆ ಈ ಥರ ನಿಮ್ಮ ಮಗಳಿಗೆ ಡ್ರೆಸ್ ಹೊಂಟವ ಅಂತಂದ್ಮೇಲೆ ನಾವು ಮೆಜರ್ಮೆಂಟ್ ಎಲ್ಲ ತೊಗೊಂಡು ಹೋಗ್ತಾರಲ್ವ, ಅವಾಗ ಹೋಗಿ ನಾವು ಭೀ ಹೋಗಿ ತೊಗೊಂಡು ಬರಬೇಕು ಅಂತ ಆಸೆ ಅದ ನನಗೆ ಭೀ. ನನ್ನ ಮಗಳು ಭೀ ಈ ಥರ ಸ್ಟೇಜ್ ಮೇಲೆ ಸಾಂಗ್ಗಳಿಗೆ ಡ್ಯಾನ್ಸ್ ಮಾಡಬೇಕು, ಪ್ರೋಗ್ರಾಮ್ ಕೊಡಬೇಕು ಅಂತ ನನಗೆ ಭೀ ಆಸೆ ಅದ. ಅದು ಆದಷ್ಟು ಬೇಗ ಬರಲಿ ನನ್ನ ಮಗಳಿಗೆ ಅಂತಂದು ನೀವು ಭೀ ಎಲ್ಲರೂ ಹಾರೈಸ್ರಿ. ನನಗೂ ನನ್ನ ಆಸೆ ಭೀ ದೇವ್ರಿಗೆ ಜಲ್ದಿ ಈಡೇರಿಸಲಿ ಅನ್ಕೋತೀನಿ, ಓಕೆನಾ. ಇನ್ನು ಇವತ್ತಿನ ಬ್ಲಾಗ್ ಎಲ್ಲ ನಿಮಗೆಲ್ಲ ಹೆಂಗೆ ಅನ್ಸ್ಯದ ಹೆಂಗಿಲ್ಲ ಅಂತ ನನ್ಗೆ ಕಮೆಂಟ್ ಮಾಡಿರಿ. ಆ್ಯಕ್ಚುಲಿ ಇವೆಲ್ಲ ಲೈವಾಗಿ ತೋರ್ಸಿದ್ರೆ ಸೂಪರ್ ಇತ್ತು, ಬಟ್ ಏನು ಮಾಡೋದು, ಯೂಟ್ಯೂಬ್ದು ರೂಲ್ಸ್ ನಾವು ಭೀ ಫಾಲೋ ಮಾಡಬೇಕಲ್ವ, ಇಲ್ಲದ್ರ ನಮಗೆ ಪ್ರಾಬ್ಲಮ್ ಆಯ್ತದ. ಅದ್ರ ಸಲುವಾಗಿ ಇನ್ನು ಇವ್ರದ್ದು ನವದುರ್ಗೆಯರ ಸಾಂಗ್ ಫುಲ್ಲು ಕಂಪ್ಲೀಟ್ ಆಗತನ ಮತ್ತು ಆಮೇಲೆ ನಡ್ಬರ್ಕ ಮಹಿಷಾಸುರ ಬರ್ತಾನೆ. ಮೇನ್ ದುರ್ಗೆ ಇರ್ತಾಳಲ್ವ, ಅವರು ಮೇನ್ ದುರ್ಗೆ ಮಹಿಷಾಸುರನ ಸಂಹಾರ ಮಾಡ್ತಾಳೆ. ಇದು ಎಲ್ಲ ಫುಲ್ಲು ಇದು ಒಂದೇ ಹಾಡಿನಾಗ ಎಷ್ಟು ಸೂಪರ್ ಮಾಡ್ಯಾರಲ್ವ ಈ ಮಕ್ಕಳು, ಹ್ಯಾಟ್ಸ್ ಆಫ್ ಅನ್ಬೇಕು ಆ್ಯಕ್ಚುಲಿ. ಯಾಕಂದ್ರೆ ನಮ್ಮ ನಾನು ಈಗ ನಮ್ಮ ಅಮ್ಮಗೆ ಹಾಕಿದ ಮೇಲೆ ಸುಮ್ಮ ಅವು ಮುದ್ರೆಗಳು ಇರ್ತಾವೆ, ಹಸ್ತ ಮುದ್ರೆಗಳು ಅಂತ ಇರ್ತಾವೆ, ಅವು ಮಾಡ್ಲಕ್ಕೆ ಹೋದರೆ ನನ್ನ ಫಿಂಗರ್ ಆ ಕಡೆ ಈ ಕಡೆ ಆ ಕಡೆ ಆ ಕಡೆ ಆಯ್ತದ. ಬಟ್ ನಮ್ಮ ಅಮ್ಮ ಭೀ ಮಾಡ್ಲತ್ತಾಳೆ ಎಷ್ಟು ಪರ್ಫೆಕ್ಟಾಗಿ ಅಂದರೆ ಹಿಂಗೆ ಸ್ಟಾರ್ಟ್ ಮಾಡಿಬಿಡು, ಮುದ್ರದ ಹೆಸರು ಹೇಳ್ದೇವಿ ಅಂದ್ರೆ ಪಟ್ನಿಸಿ ಮಾಡ್ತಾಳೆ. ಬಟ್ ನಮ್ಗೆ ಆಗಲ್ಲ, ಫಿಂಗರ್ಗಳು ಅಷ್ಟೊಂದು ಸಪೋರ್ಟ್ ಮಾಡಲ್ಲ. ಅದು ಅವರಿಗೆ ಬಿಟ್ಟಿದ್ದು, ಮಕ್ಕಳು ಮಾಡ್ತಾರಲ್ವ, ಅವ್ರು ಕಲ್ತಿದ್ದರು ಆ ಥರ ಅವರಿಗೆ ಬರ್ತದೆ. ನೋಡ್ಲತ್ತಿರಲ್ವ ಅವ್ರ ಹ್ಯಾಂಡ್ಸ್ ಮೂಮೆಂಟ್ ಆಗಲಿ, ಅವ್ರ ಸ್ಟೆಪ್ ಮೂಮೆಂಟ್ ಆಗಲಿ ಎಷ್ಟು ಸೂಪರ್ ಮಾಡತ್ತಾರಂತ. ಬಟ್ ನಾವಂತೂ ಅಲ್ಲಿ ಹೋಗಿ ನೋಡಿದ್ಮೇಲಂತೂ ಫಿದಾ ಆಗೋದೇವಿ ಡ್ಯಾನ್ಸಿಗೆ. ನಮ್ಮ ಮನೆಯವರು ನಾವು ಹಾಕಿದ್ಕೆ ಚಂದ ಆಯಿತು ಇಲ್ಲ. ಯಾಕಂದ್ರೆ ಆ್ಯಕ್ಚುಲಿ ನನಗೆ ಎಲ್ಲರೂ ಏನಂದ್ರೆ ಅಂದ್ರೆ ಹೆಣ್ಮಗಳು ಅಲ್ವಾ, ಕರಾಟೆಗೆ ಹಾಕಿರಿ, ಯಾಕಂದ್ರೆ ಸುಮ್ಮನೆ ಡ್ಯಾನ್ಸ್ ಕ್ಲಾಸಿಗೆ ಯಾಕೆ ಹಾಕ್ಲತ್ತೀರಿ, ಕರಾಟೆ ಭೀ ಇರಬೇಕಲ್ವ, ಹೆಣ್ಮಗಳು ಹಾಳ ಆಕಿನ ಸೇಫ್ಟಿ ಆಕಿ ನೋಡ್ಕೋತಾಳೆ ಅಂತಂದು ನಂಗೆ ಜಾಸ್ತಿ ಮಂದಿ ಅದೇ ಹೇಳಿರು. ಬಟ್ ನಾವು ಇಲ್ಲ, ಕರಾಟೆ ನೋಡಮಿ, ಇನ್ನು ಎಲ್ಲಿ ತನಕ ಆಯಿತು ಅಲ್ಲಿ ತನಕ ಆಕಿನ ಹಿಂದೆ ನಾ ಇರ್ತೀನಿ, ನನ್ನ ಮಕ್ಕಳ ಹಿಂದೆ ನಾನು ಕಂಪಲ್ಸರಿ ಇರ್ತೀನಿ. ಹಾಗಾಗಿ ನಾನು ಹೊರಗೆ ಏನು ಭೀ ಕೆಲಸ ಮಾಡಲ್ದಪ್ಲೆ ನಾನು ನನ್ನ ಮಕ್ಳಿಗೆ ನೋಡ್ಕೊಳಕಂತೆ ಮನೆಗೆ ಇರ್ಲತ್ತೀನಿ. ಅವ್ರಿಗೆ ಎಲ್ಲಿಗೆ ಹೋಗಬೇಕು ಎಲ್ಲಿಗೆ ಬರಬೇಕು ನಾನು ನೋಡ್ಕೋತೀನಿ. ಅಲ್ಲಿ ತನಕ ನನ್ನ ಮಕ್ಳ ಸೇಫ್ಟಿ ನಾನು ಮಾಡ್ಬೋದು. ಮುಂದೆ ನೋಡ್ಲಾಕ ಬರ್ತದೆ ಅವ್ರದ್ದು ಸೇಫ್ಟಿ ಅವ್ರಿಗೆ ಬೇಕಾಯಿತು ಅಂದ್ರೆ. ಆಲ್ರೆಡಿ ಅವ್ರದ್ದು ಸ್ಕೂಲ್ನಾಗ ಭೀ ಕರಾಟೆ ಕ್ಲಾಸ್ ಆದ, ವೀಕ್ಲಿ ಒನ್ಸು ಬೇಸಿಕ್ ಬಂದ್ರೆ ಸಾಕು. ಅದ್ರ ಸಲುವಾಗಿ ಇದು ಒಂದರ ಇರಲಿ, ಸ್ಟೇಜ್ ಪರ್ಫಾರ್ಮೆನ್ಸು, ಡ್ಯಾನ್ಸ್ ಕಲ್ತಳು ಅಂದ್ರೆ ಲೈಫ್ನಾಗ ಚಂದ ಇರ್ತದೆ ಅಂತಂದು. ಇನ್ನು ಡ್ಯಾನ್ಸ್ ಕಲಿಯಲಿಂತ ಏನಪ್ಪ ಅಂದ್ರೆ ಬಾಡಿ ಚಂದ ಇರ್ತದೆ, ಅಂದ್ರೆ ಹೆಲ್ತ್ ಭೀ ಇರ್ತದೆ, ಮತ್ತು ಅವರು ಹೆಂಗೆ ಬೇಕು ಹಂಗೆ ಸ್ಟ್ರೆಚ್ ಮಾಡ್ಕೋಬೋದು ಬಾಡಿ. ಅದ್ರ ಸಲುವಾಗಿ ನಾವು ಡ್ಯಾನ್ಸ್ ಕ್ಲಾಸಿಗೆ ಹಾಕಿದ್ದು. ಇನ್ನು ಇವತ್ತಿನ ವೀಡಿಯೋ ಎಲ್ಲ ನಿಮ್ಗೆ ಇಷ್ಟ ಆದರೆ, ಒಂದು ಇಷ್ಟ ಆದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಇನ್ನು ನಮ್ಮ ಮಕ್ಕಳಿಗೆಲ್ಲ ಹಾರೈಸ್ರಿ, ಓಕೆನಾ? Bye bye friends.